ಹಲೋ ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಕೋಳಿ ಮಿಷನ್ನಲ್ಲಿ ಕೋಳಿ ಮರಿ ಮಾಡೋಕ್ಕೆ ಈ ರೀತಿ ಮಿಷನ್ನಲ್ಲಿ ಆಲ್ರೆಡಿ ರೆಡಿ ಆಗಿದ್ದಾವೆ ಕೋಳಿಗಳು. ಅದಕ್ಕೆ ಅವಕ್ಕೆ ಮರಿಯಾಗಿಂದ ಈ ರೀತಿ ಕಾವು ಬರಬೇಕಲ್ವ, ಅದಕ್ಕೆ ಈ ರೀತಿ ನಾವು ರೆಡಿ ಮಾಡ್ತಾಯಿದ್ದೀವಿ ನೋಡಿ. ರೆಡಿ ಮಾಡಿದ್ದೀವಿ ಆಲ್ರೆಡಿ. ಸುತ್ತೂರ್ಕಿ ರಟ್ಟು ಹಾಕಿ ಈ ಥರ ಇದಕ್ಕೆ ರೆಡಿ ಮಾಡಿದ್ದೀವಿ ನೋಡಿ. ಈ ರೀತಿ ಎಲ್ಲ ಚೆನ್ನಾಗಿ ರೆಡಿ ಮಾಡಿಬಿಟ್ಟು ಅದಕ್ಕೆ ಲೈಟಿಂಗ್ ಎಲ್ಲ ಹಾಕಿಬಿಟ್ಟು ರೆಡಿ ಮಾಡಿದ್ದೀವಿ ನೋಡಿ. ಈ ರೀತಿ ನೋಡಿ ರೆಡಿ ಮಾಡಿ ಅವನ್ನು ಲೈಟಿಂಗ್ ಎಲ್ಲ ಹಾಕಿ ನಾವು ರೆಡಿ ಮಾಡ್ತೀವಿ. ಇದೇ ನೋಡಿ ಮಿಷಿನು, ಇದರಲ್ಲೇ ಮೊಟ್ಟೆಗಳನ್ನು ಮರಿ ಮಾಡೋದು. ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ, ಅದನ್ನು ಚೇಂಜ್ ಮಾಡಬೇಕು ಇಷ್ಟು ದಿನಕ್ಕೆ ಅಂತಂದೇಳಿ ಚೇಂಜ್ ಮಾಡಿದರೆ ಅವಾಗವೇ ಮರಿ ಆಗ್ತವೆ. ಒಂದು ಮೊಟ್ಟೆನೂ ವೇಸ್ಟ್ ಆಗಲ್ಲ, ಆ ರೀತಿ ಆಗುತ್ತೆ ನೋಡಿ. ಈ ರೀತಿ ಇದೆ ಮಿಷಿನು. ಇಷ್ಟ ಆಯಿತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ನೋಡಿ ಈ ರೀತಿ ಮರಿ ಮಾಡಿದ್ವಿ ನೋಡಿ. ಲೈಟ್ ಹಾಕಿಂದೆ ಈ ರೀತಿ ಕಾಣಿಸ್ತಾ ಇದೆ. ಅವುಗಳನ್ನು ಮರಿನೂ ಬಿಡ್ತೀವಿ. ಒಂದು ಏನಿಲ್ಲ ಅಂದರೂ ಅರವತ್ತು ಮೊಟ್ಟೆ ಏನೋ ಇಟ್ಟಿತ್ತು, ಈಗ ಹದಿನೈದು ಮೂವತ್ತು ಮರಿಗಳು ಇದ್ದಾವೆ. ಅಷ್ಟನ್ನು ವೀಡಿಯೋ ಮಾಡಿಲ್ಲ, ಒಂದು ಸ್ವಲ್ಪನೇ ವೀಡಿಯೋ ಮಾಡಿದ್ದೀನಿ ನಾನು. ಆದಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಶೇರ್ ಕಮೆಂಟನ್ನು ಮಾಡಿರಿ. ತುಂಬ ಚಿಮಿ ಚಿಲಿಪಿಲಿ ಚಿಲಿಪಿಲಿ ಅಂತಂದು ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ನೋಡೋಕ್ಕೆ ಅಷ್ಟು ಇಷ್ಟ ಆಗುತ್ತೆ ಮರಿಗಳು ನೋಡೋಕ್ಕೆ ಅವನ್ನ. ಈ ರೀತಿ ಅದೇ ಸ್ಟೋರ್ ರೂಮಲ್ಲಿ ಅಂತ ಸ್ಟೋರ್ ರೂಮ್ ಇದೆ, ಆ ಸ್ಟೋರ್ ರೂಮಲ್ಲೇ ಇಡ್ತೀವಿ. ಅಲ್ಲೇ ಲೈಟ್ ಹಾಕ್ಬಿಟ್ಟು ಅದಕ್ಕೆ ಮರಿ ಕೋಳಿ ಕೂಡಿಸ್ಕೊಂತ ಎಲ್ಲ ನ್ಯಾಚುರಲ್ಲಾಗಿ ಹೌದು, ಬಟ್ ಮೊಟ್ಟೆ ವೇಸ್ಟ್ ಆಗುತ್ತೆ. ಇದರಲ್ಲಾದರೆ ಮೊಟ್ಟೆ ವೇಸ್ಟ್ ಆಗಲ್ಲ. ಈ ರೀತಿ ಮಿಷನ್ ತಂದು ಮಾಡೋದ್ರಿಂದ ಜಾಸ್ತಿ ಮೊಟ್ಟೆಗಳು ಇಟ್ಟರೆ ಒಂದು ಒಂದು ಫೇ ಒಂದು ಮೊಟ್ಟೆನೂ ಫೇಲ್ ಆಗಲ್ಲ ನೋಡಿರಿ. ಈ ರೀತಿ ನಿಮಗೂ ಇಷ್ಟ ಆಯಿತು ಯಾರಾದರೂ ಇದ್ದರೆ ತಗೊಂಡ್ರೆ ಬೆಸ್ಟು ನೋಡಿ. ಈ ರೀತಿ ಲೈಟ್ ಹಾಕಿ ರೆಡಿ ಮಾಡಿದ್ದೀವಿ. ಲೈಟ್ ಹಾಕಿದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದಕ್ಕೂ ಅವಕ್ಕೂ ಕೋಳಿಗಳು ಕಾವು ಬರಲಿ ಅಂತ ಮಾಡ್ತಾ ಇರೋದು ನೋಡಿ. ಓ ಈ ರೀತಿ ರೆಡಿ ಮಾಡಿ ಅವನ್ನ ಅಲ್ಲಿಂದ ಅಲ್ಲಿ ಅಂದರೆ ಕರೆಂಟು ಅಲಾದಿ ಬೇಕು ಅವಕ್ಕೆ ಅದ್ರ ಮಿಷನ್ನಿಗೆ, ಹಾಗಾಗಿ ಅಲ್ಲೇ ಮನೆಯಲ್ಲೇ ಇಟ್ಟಿತ್ತು. ಈಗ ಇದು ಮರಿಯಾಗಿಂದ ಇಲ್ಲಿ ತಂದು ಬಿಟ್ಟಿದ್ದೀವಿ ನೋಡಿ. ಎಷ್ಟು ಚೆನ್ನಾಗಿ ಚಿಲಿಪಿಲಿ ಅಂತ ಎಷ್ಟು ಚೆನ್ನಾಗಿದ್ದಾವೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟನ್ನು ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಶೇರ್ ಕಮೆಂಟನ್ನು ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಓಕೆ, ಬಾಯ್ ಬಾಯ್ ಎಲ್ರಿಗೂ, ಟೇಕ್ ಕೇರ್.